ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಅದೇ ರೀತಿ JDS ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನವರೇ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ಯಾಮೇಗೌಡರೇ, ಅದೇ ರೀತಿ BMC ವೆಂಕಟರಾಮಣ್ಣವರೇ, ಅದೇ ರೀತಿ ಗೊಲ್ಲಲ್ಲಿ ಜಗದೀಶ್ ಅವರೇ, ಆಮೇಲೆ ಡೆಕ್ಕನ್ ಸೀನಣ್ಣವರೇ, ಅದೇ ರೀತಿ ನಮ್ಮ ಮುಷ್ಟೂರು ಗ್ರಾಮ ಪಂಚಾಯತ್ ಲಕ್ಷ್ಮೀನಾರಾಯಣ ಅವರೇ, ನಾಗಣ್ಣವರೇ ಮತ್ತು CSR ಅವರೇ, ಅದೇ ರೀತಿ ನಮ್ಮ ಅಶೋಕ್, ನಮ್ಮ ಮುನ್ಸಾಂಗೌಡರು ಮತ್ತು ಎಲ್ಲ ಮುಖಂಡರು, ಎಲ್ಲ ನಾಯಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲರೂ ನಾವು ಅವ್ರಿಗೆ ಸ್ವಾಗತ ಕೋರೋಣ. ಅದೇ ರೀತಿ ಇವತ್ತು ಕಾರ್ಯಕ್ರಮ ನಿಮ್ಗೆ ಎಲ್ಲರಿಗೂ ಗೊತ್ತಿರೋದೇ, ನಾವು ಚಿಕ್ಕವರಿಂದ ನೋಡಿದಂತ ಕಾರ್ಯಕ್ರಮಗಳು ಇದು ಅಷ್ಟು ಅದ್ದೂರಿಯಾಗಿ ನಡೀತಾ ಇದೆ. ಇಷ್ಟು ಅದ್ದೂರಿಯಾಗಿ ನಡಿಬೇಕಂದ್ರೆ ನೀವು ಅದ್ದೂರಿಯಾಗಿ ನಡೆಸ್ಕೊಳ್ತಾ ಇದ್ರಿ, ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಅದ್ದೂರಿಯಾಗಿ ನಡೀತಾ ಇದೆ. ಅದೇ ರೀತಿ ಈ ಮುಷ್ಟೂರು ಪಂಚಾಯತಿ ಗಂಗಮ್ಮ ಜಾತ್ರೆ ಅಂದ್ರೆ ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ ಗೊತ್ತು ಹೆಂಗ್ ನಡೆಯುತ್ತಂದ್ರೆ ಅದೇ ರೀತಿ ಸೈಲೆಂಟ್ ಇರ್ತಾರೆ, ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತು ನಮ್ಮ ಶಾಸಕರ ಬಗ್ಗೆ ಮಾತಾಡ್ಬೇಕು. ನಾನು ಅನ್ಕೊಂಡೆ, ನನ್ಗೆ ಯಾವತ್ತೂ ಸ್ವಲ್ಪ ಸ್ಟೇಜ್ ಮೇಲೆ ಕೊಡ್ರಿ ನಾನು ಮಾತಾಡೋಣ ಅಂತ. ಇವತ್ತು ಕೊಟ್ಟಿದ್ರಿ, ಮಾತಾಡಕ್ಕಾಗ್ಲಿಲ್ಲ, ಇವತ್ತು ಮಾತಾಡ್ತೀನಿ. ಏನಂದ್ರೆ ಅವ್ರ ಮನಸ್ಸು ಎಷ್ಟು ನಮ್ಗೆ ಎಷ್ಟು ಗೊತ್ತಾಗಿದೆ. ಆ ಓಂ ಶಕ್ತಿ ಮಾಡೋದವ್ರಿಗೆ ನಮಗ್ ಬಸ್ಸು ಸರ್ ಒಂದ್ 400-500 ಬಸ್ ಅಂದ್ರೆ 400-500 700-800 ಕಳ್ಸೋ ಸರ್ ಅನ್ನೋರೆ, 700-800 ಕಳ್ಸಿ ನಮ್ಮ ಅಕ್ಕ ಚೆಲ್ಲರು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡ್ಕೊಂಡ್ ಬರ್ಲಿ ಅಂತ ನಮ್ಗೆ ಹೇಳಿದ್ರು. ಅದೇ ರೀತಿ ಡಿಪೋ ಭಯ ಬಿದ್ದವರು, ಡಿಪೋ ಅವ್ರು ಭಯ ಬಿದ್ದೋಗಿ ಚಿಂತಾಮಣಿ, ಶ್ರೀನಿವಾಸಪುರ, ಬೇರೆ KGF bus ಏನು ಅವ್ರ ಭಯ ಬಿದ್ದಳು, ನಮ್ಮ ಶಾಸಕರಿಂದ ಖುಷಿ ಆಗ್ತದೆ. ಇಷ್ಟು ಅಕ್ಕ ಚೆಲ್ಲರು ಇನ್ನು ಇದಕ್ಕೆ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಮಾಡ್ಕೊಂಡ್ ಬರ್ತಂದ್ರೆ ಅದಕ್ಕೆ ನನಗೆ ಇನ್ನೇನ್ ಬೇಕು, ಆ ದೇವರ ಆಶೀರ್ವಾದ ಇದ್ರೆ ಸಾಕು, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ಸಾಕು ಅಂತ ಎಷ್ಟು ಬಸ್ ಆದ್ರೂ ಕೆಲಸ ಅಂತ ಕಳಿಸಿದ್ರು. ಅದೇ ರೀತಿ ಇನ್ನೊಂದು ಕೇಳ್ತೀನಿ, ಸೆಷನ್ ಅಲ್ಲಿ ಪ್ರಮಾಣ ಸ್ವೀಕಾರ ಮಾಡಬೇಕು. ಆವತ್ತು ಸೈನ್ ಆದ ತಕ್ಷಣ ನನ್ನ ರೈತರು, ನಮ್ಮ ರೈತರಿಗೆ ಟಮಾಟೊ, ಆಲೂಗಡ್ಡೆ ಎಲ್ಲ ಲಾಸ್ ಆಗಿದೆ, ಯಾರು ಹೇಳೋರು ಅಂತ ಜೋರಾಗಿ ಕೈ ಎತ್ತಿ ಕೂಗಿದವರು ನಮ್ಮ ಶಾಸಕರು, ಮುಳಬಾಗಿಲು ತಾಲೂಕಿನ ಶಾಸಕರು. ಆವಾಗ ಅಂದ್ರು, ಆ ಸ್ಪೀಕರ್ ಅಂದ್ರು ವೆರಿ ಗುಡ್ ಅಂದ್ರು. ಯಾಕಂದ್ರೆ ಅಷ್ಟು ಜೋರಾಗಿ ಮಾತಾಡಿದ್ರು. ಅಷ್ಟು ಮಾತಾಡೋ ಧೈರ್ಯ ನಮ್ಮ ಶಾಸಕರ.
ಆ ಧೈರ್ಯ ಕೊಟ್ಟಿದ್ದು ನಮ್ಮೆಲ್ಲರೂ ಕೊಟ್ಟಿದ್ದು ಆ ಧೈರ್ಯ. ಅದಕ್ಕೋಸ್ಕರ ಇವತ್ತು ನಮ್ಗೆ ಶಾಸಕರು ಒಳ್ಳೆ ಶಾಸಕರಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಮಧ್ಯಾಹ್ನ ಕಾರಿನಲ್ಲಿ ಕಾರ್ಯಕ್ರಮ ಡೈರಿ ಬಿಲ್ಡಿಂಗ್ ಇದರಲ್ಲಿ ಒಂದು ಮಾತು ಹೇಳಿದ್ರು, ನೀವು ಹಳೆ ಬಿಲ್ಡಿಂಗ್ ಇದ್ರೆ ಹೊಸ ಡೈರಿ ಬಿಲ್ಡಿಂಗ್ ಕಟ್ಟಂಗಿದ್ರೆ ನನ್ನ ಸ್ವಂತ ಇಂದ 2 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ, ಎಲ್ಲ ಊರಿನಲ್ಲಿ ಬಿಲ್ಡಿಂಗ್ ಕಟ್ರೆ ನನ್ನ ಸ್ವಂತ 2 ಲಕ್ಷ ಕೊಡ್ತೀನಿ, ಆಮೇಲೆ ನಾಗರಾಜನ್ ಕೇಳ್ರಿ, ಅದು ಕೆಎಂಎಫ್ ಇಂದ ಎಷ್ಟು ಬರುತ್ತೋ ಅದು ಕೊಳ್ಳಿ. ನಾವೆಲ್ಲರೂ ಹೊಸ ಬಿಲ್ಡಿಂಗ್ ಕಟ್ಕೊಳ್ಳೋಣ, ಎಲ್ಲರೂ ರೈತರು ಚೆನ್ನಾಗಿರ್ಬೇಕು, ಎಲ್ಲರೂ ಹಾಲು ಬರ್ಬೇಕು. ಅದೇ ನಾಯಕರು ಇನ್ನೊಬ್ರು ಬಂದು ಯಾರನ್ನ ಬಂದು ನಮ್ಮ ಮನೆಗೆ ಒಂದೊಂದು ಹಸು ತೆಗೆದುಕೊಂಡ್ರು ಚೆನ್ನಾಗಿರುತ್ತೆ, ತೆಗೆದುಕೊಳ್ಳಿ, ಬರ್ತಾರೆ ಬರ್ಕೊಳ್ಳಿ. ಅದೇ ರೀತಿ ಇವತ್ತು ಇಷ್ಟು ನಾನು ಇದೇ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಗರಾಜನ್ನ ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೈಯಲ್ಲಿ ಇಟ್ಕೊಂಡು ಎಲ್ಲರನ್ನೂ ನಾಯಕರನ್ನು ನಮ್ಮ ಎಲ್ಲರನ್ನು ಮುಖಂಡರನ್ನೆಲ್ಲ ಕೈಯಲ್ಲಿ ತಗೊಂಡು ಹೋಗ್ತಾರೆ. ಇವತ್ತು ನಮ್ಗೆ ಗೊತ್ತಾಯ್ತು, ಡೈರಿ ಸೆಕ್ರೆಟರಿಗಳು ಒಂದು ಮಾತು ಫೋನಲ್ಲಿ ಮಾತಾಡಿದ್ರು ಕಾರ್ಯಕ್ರಮ ಇಟ್ಕೊಂಡ್ರೆ 135 ಪ್ರೆಸಿಡೆಂಟ್ಗಳು ಬಂದು ಅವ್ರು ಸನ್ಮಾನ ಮಾಡಿದ್ರು, ಅವ್ರಿಗೆ ಖುಷಿ ಆಯ್ತು. ಎಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಅಷ್ಟು ಪ್ರೆಸಿಡೆಂಟ್ ಬಂದು ಅವ್ರ ಹತ್ರ ಮಾತಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ದೇವ್ರಿಗೂ ಆಶೀರ್ವಾದ ಇರಲಿ, ಅದಕ್ಕೋಸ್ಕರ ಹೇಳ್ತೀನಿ. ಅದೇ ರೀತಿ ನಮ್ಮ ನಾಯಕರು ಎಲ್ಲರೂ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರು ಯಾವುದೇ ಒಂದು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಯಾವುದೇ ಒಂದು ಆಫೀಸಲ್ಲಾಗ್ಲಿ, ತಾಲೂಕು ಆಫೀಸಲ್ಲಿ ಎಲ್ಲನಾಗ್ಲಿ ಏನನ್ನ ಪ್ರಾಬ್ಲಮ್ ಆಗಿದೆ ನಮ್ಮ ಶಾಸಕರು ಗಮನ ಕೊಡ್ರಿ, ಇಲ್ಲಾಂದ್ರೆ ನಮ್ಮ ಮುಖಂಡರ ಕೈ ಕೊಡ್ಕೊಡ್ರಿ, ಅದನ್ನ ಯಾವಾಗ ಕರೆಸಿ ಆ ಆಫೀಸರ್ ಯಾವಾಗ ಕರೆಸಿ, ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಬರ್ತಾರೆ. ರೈತರ ಬಗ್ಗೆ ಇರೋ ನಮ್ಮ ಶಾಸಕರು, ರೈತರಿಗೋಸ್ಕರ ಇರೋ ಶಾಸಕರು, ರೈತರು ನಂಬ್ಕೊಂಡಿರೋ ನಮ್ಮ ಶಾಸಕರು ನಮ್ಮೆಲ್ಲರನ್ನು ನಂಬ್ಕೊಂಡಿದ್ದಾರೆ. ನಾವು ಇನ್ನು ಮುಂದಿನ ಬರೋ ದಿನಗಳಲ್ಲಿ ಅವ್ರ ಕೈಯ ಬಲಪಡಿಸಿದ್ರೆ ಯಾರು ಕೇಳಿಸ್ತಿಲ್ಲ. ನಮ್ಮ ಎಲ್ಲ ಮೇಲೆ ಅವರು ಅಷ್ಟು ಖುಷಿಯಾಗಿರ್ತಾರೆ. ನಾವು ಇನ್ನೊಂದು ಹೇಳ್ತಿದ್ದಾರೆ, ಜೋಬಲ್ಲಿ ಖರ್ಚು ಮಾಡಕ್ ಬಂದಿರೋದು, ಜೋಬಲ್ಲಿ ಇಟ್ಕೊಳಕ್ ಹೋಗಕ್ಕಲ್ಲ, ಜೋಬಲ್ಲಿ ಇಟ್ಟು ಖರ್ಚು ಮಾಡಕ್ ಬಂದಿರೋದು MLA ಅವರು. ಕೈಯ ಜೋಬಲ್ಲಿ ಇಟ್ಕೊಂಡು ಹೋಗೋ ಅಷ್ಟಲ್ಲ, ಅವ್ರ ದೇವರು ಚೆನ್ನಾಗಿಟ್ಟಿದ್ದಾರೆ, ಅವ್ರು ಚೆನ್ನಾಗಿ ನಮ್ಮ ತಾಲೂಕನ್ನ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ. ಯಾವುದೇ ಪ್ರಾಬ್ಲಮ್ ಆಗಲಿ, ಯಾವುದೇ ಒಂದು ಮನೆ ಒಂದು ಸೆಷನ್ ಅಲ್ಲಿ ಇದ್ರು ಬೆಳಗಾವಲ್ಲಿ ಸುರಗುಂಟೆಯಲ್ಲಿ ಒಂದು ಮನೆ ಮೇಲ್ಚಾವಣಿ ಬಿದ್ದಿತ್ತು, ಫೋನ್ ಮಾಡಿ ನೀವು ಹೋಗಿ ಅಲ್ಲಿ ಮಾತಾಡಿ ಫಸ್ಟು, ನಾನು ಬರ್ತೀನಿ ಅಂತ ಹೇಳಿದ್ರು. ಬಂದ ತಕ್ಷಣ ಮನೆ ಹತ್ರ ಹೋಗಿ ಅವ್ರ ಪ್ರಾಬ್ಲಮ್ ಕೇಳಿ ಏನೋ ಅಷ್ಟು ಸಹಾಯ ಮಾಡಿ, ನಾನಿದ್ದೀನಿ, ನಾನು ನಿನ್ ಮನೆ ಕಟ್ಕೊಡ್ತೀನಿ, ಸರ್ಕಾರದಿಂದ ಬರುತ್ತೋ ಇಲ್ವೋ ನನ್ಗೆ ಬೇಕಿಲ್ಲ, ನಾನು ಕಟ್ಕೊಡ್ತೀನಿ ಅಂತ ಹೇಳಿದೆ. ಅವ್ರು ಹೇಳಿದಾರೆ. ಅದೇ ರೀತಿ ಎಲ್ಲಾ ಕೆಲಸ ಅದೇ ರೀತಿ ಮಾಡ್ತಾ ಇದ್ದಾರೆ. ನಾವೆಲ್ಲರೂ, ನಾವು ಮುಖಂಡರು, ನಮ್ಮ ಎಲ್ಲರೂ, ನಮ್ಮ ಅಕ್ಕ ತಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ಒಂದು ಅವ್ರು ಆಶೀರ್ವಾದ ಮಾಡಬೇಕು. ನೀವು ಯಾರೇ ಆಶೀರ್ವಾದ ಬರ್ತಾ ಅವ್ರ ಕೈ ಬಳಸ್ಬೇಕು ಅಂತೇಳಿ ನಾಲ್ಕು ಮಾತ್ರ ಮಾತಾಡೋಕ್ಕೆ ನಿಮಗೆ ಅವಕಾಶ. ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.